ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಇನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ನಿನ್ನೆಯಷ್ಟೇ ಮೊದಲ ಸಭೆಯನ್ನು ನಡೆಸಿದೆ. ಈ ಬೆನ್ನಲ್ಲೇ ಬೆಂಗಳೂರಿನ ಅಭಿವೃದ್ಧಿಗಾಗಿ ಪಣ ತೊಟ್ಟಿರುವಂತಹ D C M D K Shivakumar ಫೀಲ್ಡ್ಗಿಳಿದಿದ್ರು. ಜನರ ಸಮಸ್ಯೆ ಆಲಿಸಿದ್ರು. ಡಿಕೆ ಮುಂದೆ ಬೆಂಗಳೂರಿನ ಜನ ಒಂದಷ್ಟು ಸಮಸ್ಯೆಗಳ ಬಗ್ಗೆ ಹೇಳ್ಕೊಂಡ್ರು.
ಅಲ್ಲೆಲ್ಲ ನಾವು ಟೂರಿಸಂ ಇದರಿಂದ ಅಲ್ಲೆಲ್ಲ ನಾವು ಇದರಿಂದ ಗೌರ್ಮೆಂಟ್ ಜಾಗದಲ್ಲಿ ಎಲ್ಲ.
ಜನರ ಸಮಸ್ಯೆ ಕೇಳಲು ಬೆಂಗಳೂರು ನಡಿಗೆ ಆರಂಭಿಸಿದ ಡಿಕೆ. ಆರು ದಿನ ಬೆಳಗ್ಗೆ ಪಾರ್ಕ್ನಲ್ಲಿ ವಾಕಿಂಗ್, ಜನರ ಜೊತೆ ಸಂವಾದ. ಡಿಸಿಎಂ ಡಿಕೆ ಶಿವಕುಮಾರ್ ಮಹತ್ವದ ಕಾರ್ಯಕ್ರಮವೊಂದನ್ನು ಹಮ್ಮಿಕೊಂಡಿದ್ದಾರೆ. ಆರು ದಿನ ಆರು ಪಾರ್ಕ್ಗಳಲ್ಲಿ ಬೆಳ್ಳಂಬೆಳಗ್ಗೆಯೇ ವಾಕ್ ಮಾಡುವುದಕ್ಕೆ ನಿರ್ಧರಿಸಿದ್ದಾರೆ. ಇದಕ್ಕೆ ಬೆಂಗಳೂರು ನಡಿಗೆ ಅಂತ ಹೆಸರು ಇಡಲಾಗಿದ್ದು, ಪಾರ್ಕ್ಗೆ ಬರುವ ಜನಸಾಮಾನ್ಯರ ಜೊತೆಗೆ ಸಂವಾದವೂ ನಡೆಸಲಿದ್ದಾರೆ. ಬೆಂಗಳೂರಿನ ಅಭಿವೃದ್ಧಿ ಹೇಗೆ ಮಾಡಬಹುದು, ಜನ ಎದುರಿಸ್ತಿರೋ ಸಮಸ್ಯೆಗಳೇನು ಎಂಬ ಬಗ್ಗೆ ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾಗಿದ್ದಾರೆ. ಇವತ್ತು ಲಾಲ್ಬಾಗ್ನಲ್ಲಿ ವಾಕ್ ಮಾಡಿ ಜನರ ಸಮಸ್ಯೆ ಆಲಿಸಿದ್ದಾರೆ. ಈ ವೇಳೆ ಶಾಸಕ ರಿಜ್ವಾನ್ ಅರ್ಷದ್ ಸೇರಿ ಜಿಬಿಎ ಅಧಿಕಾರಿಗಳು ಕೂಡ ಉಪಸ್ಥಿತರಿದ್ದರು. ಡಿಕೆ ಎದುರು ಸಮಸ್ಯೆ ಬಿಚ್ಚಿಟ್ಟ ಜನ ಬೀದಿ ನಾಯಿಗಳ ಕಡಿವಾಣಕ್ಕೆ ಸಲಹೆ ಕೊಟ್ಟಿದ್ದಾರೆ. ಹಾಗೆಯೇ ಟನಲ್ ರೋಡ್ ಬಗ್ಗೆ ಸಾರ್ವಜನಿಕರು ಆತಂಕ ಹೊರಹಾಕಿದ್ರು. ಲಾಲ್ಬಾಗ್ನ ಆರು ಎಕರೆ ಹೋಗುತ್ತೆ ಎಂದು ಕಳವಳ ವ್ಯಕ್ತಪಡಿಸಿದ್ರು.
ಟನಲಿಂಗ್ ಪ್ರಾಜೆಕ್ಟ್ ಅಲ್ಲಿ ನನಗೂ ಗೊತ್ತಿದ್ದಂಗೆ ಲಾಲ್ಬಾಗ್ ಕೂಡ ಬಂದಿದೆ. ಸುಮಾರು ಆರು ಎಕರೆಯಷ್ಟು ಜಾಗವನ್ನ ಲಾಲ್ಬಾಗು ತಗೊಳ್ತಾರೆ ಅಂತೇಳಿ.
ಈ ವೇಳೆ ಉತ್ತರಿಸಿದ ಡಿಸಿಎಂ ಡಿಕೆ, ನನಗೂ ಒಂದು ಮರ ಕಡಿಯಲು ಇಷ್ಟವಿಲ್ಲ, ಸ್ಪಾಟ್ ನೋಡಿ ನಿರ್ಧಾರ ಕೈಗೊಳ್ತೀವಿ ಅಂದ್ರು.
ನಾನು ಸ್ಪಾಟಿಗೆ ಹೋಗಿ ನೋಡ್ತೀನಿ. ನನಗೆ ಒಂದು ಸ್ಮಾಲ್ ಏನು ಈ ಜಾಗ ಹಿಸ್ಟಾರಿಕ್ ಒಂದು ಮರನೂ ಕೂಡ ನನ್ಗೆ ಹಾಳು ಮಾಡಕ್ ನಂಗೆ ಇಷ್ಟ ಇಲ್ಲ. ಸ್ಪಾಟ್ ನೋಡಿ ನಾನು ಡಿಸಿಷನ್ ತಗೊಳ್ತೀನಿ.
ಇಷ್ಟು ಮಾತ್ರವಲ್ಲ, ಕಸದ ಬಗ್ಗೆಯೂ ಜನರು ಪ್ರಶ್ನೆ ಕೇಳಿದ್ರು.
ಈಗ ಸಾಕಷ್ಟು ಜನ ಲಿಟರಿಂಗ್ ಮಾಡ್ತಾರೆ. ಲಿಟರಿಂಗ್ ಅಂದ್ರೆ ಕಸ ಎಲ್ಲಿ ಬೇಕಾದ್ರೂ ಬಿಸಾಕ್ತಾರೆ, ರೋಡಲ್ಲಿ ಬಿಸಾಕ್ತಾರೆ, ಆಮೇಲೆ ಗಲ್ಲಿಯಲ್ಲಿ ಬಿಸಾಕ್ತಾರೆ.
ಹೀಗೆ ಸಾಲು ಸಾಲು ಸಮಸ್ಯೆಗಳನ್ನ ಕೇಳಿದ ಡಿಕೆ ಪರಿಹಾರದ ಭರವಸೆ ಕೊಟ್ಟಿದ್ದಾರೆ. ಲಾಲ್ಬಾಗ್ಗೆ ಹತ್ತು ಕೋಟಿ ನೀಡುವುದಾಗಿ ಹೇಳಿದ್ದಾರೆ.
ಇಲ್ಲಿ ಮತ್ತು ಈ ರೋಡು ಸುತ್ತಮುತ್ತ, ಈ ನಮ್ಮ ಈ ಲಾಲ್ಬಾಗ್ ಸುತ್ತಮುತ್ತಲಿಗೆ ಸ್ಪೆಷಲ್ ಆಗಿ ನಾನು ಇವತ್ತು ಇಲ್ಲಿಗೆ ಬಂದದಕ್ಕೆ ಹತ್ತು ಕೋಟಿ ರೂಪಾಯಿ ಇದಕ್ಕೆ ಡೆವಲಪ್ಮೆಂಟ್ ಕೊಡಬೇಕು ಅಂತೇಳಿ ಡಿಸಿಷನ್ ತೆಗೆದುಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಕ್ಯಾಮ್ರಾಗಳ ಅವಶ್ಯಕತೆ ಇದೆ ಆದಷ್ಟು ಜಾಸ್ತಿ. ಇಲ್ಲಿ ಸ್ವಲ್ಪ ಸೆಕ್ಯೂರಿಟಿಗೋಸ್ಕರ ಹೆಣ್ಮಕ್ಳು ಒಳಗಡೆ ಬರೋರು, ಈಚೆ ಹೋಗೋರು, ಇಂಪಾರ್ಟೆಂಟ್ ಜಾಗದಲ್ಲೆಲ್ಲ ಇಲ್ಲಿ ಕ್ಯಾಮ್ರಾ ಅವಶ್ಯಕತೆ ಇದೆ. ಆ ಕ್ಯಾಮ್ರಾ ಕೂಡ ನಾನು ಇಲ್ಲಿ ನೋಡಿದೆ, ನಾನು ಗಮನಿಸಿದೆ. ಅದು ಕೂಡ ಈ ಸಂದರ್ಭದಲ್ಲಿ ವ್ಯವಸ್ಥೆ ಮಾಡ್ತೀನಿ. See, whatever I said I will do it. ನುಡಿದಂತೆ ನಡೆದಿದ್ದೀನಿ ಇಲ್ಲಿಗಂಟ, ಮುಂದಕ್ಕೂ ನಡೀತೀನಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಾನು ನಿಮ್ಮ ಆಶೀರ್ವಾದ ಒಂದಿರ್ಲಿ ಅಷ್ಟೇ.
ಅತ್ತ ಲಾಲ್ಬಾಗ್ನಲ್ಲಿ ರೌಂಡ್ ಹಾಕಿದ ಡಿಕೆ ಜನರ ಸಮಸ್ಯೆ ಆಲಿಸಿದ್ರು. ಇತ್ತ ವಾಗ್ದಾಳಿ ನಡೆಸಿದ ಬಿಜೆಪಿ ನಾಯಕರು ಮಳೆ ಬಂದು ಬೆಂಗಳೂರು ಅಧ್ವಾನ ಆಗೋಗಿದೆಯಂತ ಕಿಡಿಕಾರಿದ್ರು.
ಮೋಸ್ಟ್ಲಿ ಮುಖ್ಯಮಂತ್ರಿಗಳು ನಗರ ಪ್ರದಕ್ಷಿಣೆ ಮಾಡಿ ಅದೇ ಡೈಲಾಕನ್ನೇ ಹೊಡೆದು ಹೋಗ್ತಾರೆ. ನಾವು ಮುಂದಿನ ಬಾರಿ ಈ ಎಲ್ಲ ರಾಜಕಾಲುವೆಗಳನ್ನು ಒತ್ತುವರಿ ಮಾಡ್ತೀರಿ, ಒತ್ತುವರಿ ತೆರವುಗೊಳಿಸ್ತೀರಿ, ನಾವು ನೀರು ನಿಲ್ದಂಗೆ ಮಾಡ್ತೀರಿ ಅಂತ ಹೇಳ್ತಾರೆ. ಅವ್ರ ಹತ್ರ ಹಣ ಇಲ್ಲ.
ಮಳೆಯ ನಿವ ನಿರ್ವಹಣೆಗೆ ಪೂರ್ವಭಾವಿ ತಯಾರಿ ಆಗಬೇಕು. ಮೇನ್ ಡ್ರೈನ್ ಕ್ಲೀನ್ ಆಗಬೇಕು, ಸಬ್ ಡ್ರೈನ್ ಕ್ಲೀನ್ ಆಗಬೇಕು, ವಾರ್ಡ್ ಲೆವೆಲಲ್ಲಿ ಕ್ಲೀನ್ ಆಗಬೇಕು, ಪ್ರೈಮರಿ, ಸೆಕೆಂಡ್ರಿ, ಟರ್ಸರಿ ಮೂರು ಡ್ರೈನ್ ಇದಾವಲ್ಲಿ ಆಗಬೇಕು. ಮತ್ತು ಒತ್ತುವರಿ ಕೆಲವೆಲ್ಲ ತೆಗಿಬೇಕಾಗತ್ತೆ.
ಬೆಂಗಳೂರನ್ನ ಸಿಂಗಾಪುರ್ ಮಾಡ್ತೀವಿ ಅಂತ ಹೇಳಿದರು, ಇನ್ನೊಬ್ಬರು ಬ್ರಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿದರು, ಇನ್ನು ಕೆಲವರು ಆರೇ ತಿಂಗಳು ಸಮಯ ಕೊಡಿ, ಆರು ತಿಂಗಳ ಒಳಗಡೆ ಎಲ್ಲ ರಾಜಕಾಲುವೆ ಒತ್ತುವರಿಯನ್ನು ತೆರವುಗೊಳಿಸಿ ಸುವ್ಯವಸ್ಥಿತ ರೀತಿಯಲ್ಲಿ ನೀರು ಸರಾಗವಾಗಿ ಹರಿದು ಹೋಗೋಂಗೆ ಮಾಡ್ತೀವಿ ಅಂತ ಹೇಳಿದರು. ಮುಳುಗ್ತಾ ಇರೋ ಬೆಂಗಳೂರು.
ಆದರೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಡಿಕೆ ಕೆಲವು ಕಡೆ ಅಷ್ಟೇ ಬ್ಲಾಕ್ ಆಗಿದೆ, ಅಧಿಕಾರಿಗಳಿಗೆ ಅಲರ್ಟ್ ಆಗಿರುವಂತೆ ಹೇಳಿದ್ದೇನೆ ಎಂದಿದ್ದಾರೆ. ರೈನ್ಬೋ ಲೇಔಟ್ ಸಮಸ್ಯೆಗಳ ಬಗ್ಗೆಯೂ ವರದಿ ತರಿಸಿಕೊಳ್ತೀವಿ ಅಂದ್ರು.
ಇಲ್ಲಿವರೆಗೂ ದೊಡ್ಡ ಏನಂತ ಅಘಾತದ ಬಗ್ಗೆ ಮಾಹಿತಿ ಇಲ್ಲ. ಸ್ವಲ್ಪ ಕೆಲವು ಕಡೆ ಎಲ್ಲ ಬ್ಲಾಕ್ ಆಗಿದೆ.
ರೈನ್ಬೋ ಲೇಔಟ್ ಎಲ್ಲ ಒಳಗಡೆ ಎಲ್ಲ ಡೈರೆಕ್ಷನ್ ಏನು ಕೊಡ್ತೀರಾ?
ನೋಡ್ತೀನಿ ನಾನು. ಅದನ್ನು ನಾನು ನೋಡಿ ನನಗೆ ರಿಪೋರ್ಟು ತರಿಸ್ಕೊಂಡು will attend to ಅದೆಲ್ಲ ಅಟೆಂಡ್ ಮಾಡ್ತೀನಿ.
ಒಂದ್ ಕಡೆ ಬೆಂಗಳೂರು ಅಭಿವೃದ್ಧಿಗಾಗಿ ಡಿಕೆ ಜನಾಭಿಪ್ರಾಯ ಸಂಗ್ರಹ ಮಾಡ್ತಿದ್ದಾರೆ. ಆದ್ರೆ ಸದ್ಯಕ್ಕೆ ಮಳೆ ಬಂದ್ರೆ ಆಗೋ ಸಮಸ್ಯೆ ಪರಿಹಾರ ಯಾವತ್ತಾಗುತ್ತೆ ಅಂತ ಜನ ಕಾಯ್ತಿದ್ದಾರೆ. ಶಾಂತಮೂರ್ತಿ ಜೊತೆ ಈರಣ್ಣ, ಟಿವಿ ನೈನ್, ಬೆಂಗಳೂರು.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.